ಆ, ಸ್ನೇಹಿತರೆ ನಮಸ್ಕಾರ. ಆ, ಇಲ್ಲಿ ಗಂಡನ್ ಕಳ್ಕೊಂಡು ಆಮೇಲೆ ಅದ್ರ ಜೊತೆಗೆ ತಮ್ಮ ಮಕ್ಕಳ ಮಕ್ಕಳು ಕೂಡ ತಂದಿರ್ಲಾರ್ದೆ ಸಾಕಷ್ಟು ನೋವನ್ನು ಅನುಭವಿಸೋದ ಸ್ಟೋರಿ ನಮ್ಮ ಮುಂದೆ ಹೇಳ್ತಾ ಇದಾರೆ. ಒಂದ್ ವರ್ಷದಿಂದ ಅವ್ರು ಮಿಸ್ಸಿಂಗ್ ಮಿಸ್ ಆಗಿದ್ದಾರೆ, ಎಲ್ಲಿದಾರ ಅಂತ ಗೊತ್ತಿಲ್ಲ. ದಯವಿಟ್ಟು ಅವ್ರ ಫೋಟೋ ಕೂಡ ಅದ್ರ ಬಗ್ಗೆ ತೋರಿಸ್ತಾರ. ಅದ್ರ ಬಗ್ಗೆ ಅವ್ರಿಗೆ ಗಂಡಿಲ್ಲ ಮತ್ತು ತಂದಿರ್ಲಾರ್ದೆ ಏನೆಲ್ಲ ನೋವನ್ನು ಅನುಭವಿಸ್ತಾ ಇದಾರೆ ಅಂತ ಫ್ಯಾಮಿಲಿ ನಮ್ ಸ್ಟುಡಿಯೋಕ್ ಬಂದಿದ್ದಾರೆ. ಅವ್ರು ಏನೆಲ್ಲ ಹೇಳ್ತಾರ ಒಂದ್ ಸ್ವಲ್ಪ ಕೇಳೋಣ. ಆ ನಿಮ್ ಹೆಸರಿ?
ನಿಂಬೆವ್ವ ಬಸವರಾಜ್ ನಾವೀರಿ. ದಯವಿಟ್ಟು ಎಲ್ಲರೇ ಇದ್ದರು ಕಷ್ಟಪ ನಮ್ಮ ಹುಡುಗರು ಸಾಲಿಗೆ ಕಷ್ಟಪಟ್ಟರನ್ನು ದಯವಿಟ್ಟು ಎಲ್ಲರೇ ಇದ್ದು ವರ್ಷ ಆತು ನಾವು ಕಷ್ಟಪಟ್ಟು ಇದನ್ನು ಮಾಡಿ ಹುಡುಕೇಡ್ಯರು ಸಿಗಲಿಲ್ಲ. ಪೊಲೀಸ್ ಠಾಣಕ್ಕೆಲ್ಲ ಕೊಟ್ಟಿವು, ಏನೂ ಸಿಗಲಿಲ್ಲ. ದಯವಿಟ್ಟು ಎಲ್ಲಿ ಇದ್ದರೂ ಹುಡುಕೇಡಿ.
ಎಷ್ಟ್ ವರ್ಷ ಆತ್ರಿ ನಿಮ್ಗೆ? ಎಷ್ಟ್ ದಿವ್ಸ ಆತ್ರಿ?
ವರ್ಷ ವರ್ಷ ಆತು.
ಏನ್ ಕೆಲಸ ಮಾಡ್ತಾರ್ರಿ ಅವ್ರು?
ಕಟಿಂಗ್.
ಕಟಿಂಗ್ ಶಾಪ್ ಐತೇನ್ರಿ? ಅವ್ರ ಸ್ವಂತ ಇತ್ರ, ಯಾರ ಕಡೆ ಹೋಗಿದ್ರ?
ಏನ್ರಿ ಸ್ವಂತ ಐತ್ರಿ.
ಹಾ, ಏನ್ ಏನ್ ಜಗಳ ಆಗಿತ್ತ ನಿಮ್ಗ ಅವ್ರಿಗೆ?
ಏನು ಇಲ್ರಿ.
ಹ್ಮ್ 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 ಏ ಯಾಕೆ ಹೋಗ್ಯಾರ್ರಿ ಅವ್ರು?
ಯಾಕೆ ಹೋಗ್ಯಾರ ಗೊತ್ತಿಲ್ರಿ, ಕುಡಿತಿದ್ರಿ, ಕುಡು.
ಹಾ, ಮತ್ ದಿವ್ಸ ಕುಡಿತೀರೇನ್ರಿ?
ಹೌದು ಸ್ವಲ್ಪ.
ಹಾ, ಎಷ್ಟ್ ಜನ ಮಕ್ಳ ಅದಾರ ನಿಮಗ?
ನಮಗ್ ಇಬ್ಬರು ಅದಾರ್ರಿ ಜನ.
ಈಗ ಮಕ್ಕಳದ ಯಾರ್ ಸಾಕಾಕತ್ತಾರ್ರಿ?
ನಾವ್ರಿ ಕಷ್ಟಪಟ್ಟು ಇದನ್ ಮಾಡಿ
ನಿಮ್ ಗಂಡ ಇದ್ದಾಗ ನೀವ್ ಕೆಲ್ಸಕ್ಕೆ ಹೋಗಿದ್ರೇನ?
ಈ ಎಲಿ ಮೈ ಎಲಿ ಕಳ್ಸತ್ತಿದ್ದಿಲ್ರಿ.
ಈಗ ಹೊರಗ್ ದುಡಿದಂದ್ರ ನಿಮ್ಗ್ ಕಷ್ಟ ಆಗೈತ್ ಸ್ವಲ್ಪ.
ಹಾಂ ರೀ, ಕಷ್ಟ ಐತ್ರಿ.
ಹಾ ಹಾ ನಿಮ್ ಮಕ್ಳು ಎಷ್ಟ, ಇಬ್ರ ಅದಾರೇನ್ರಿ ಅವ್ರು?
ಹಾಂ, ಇಬ್ರ ರೀ.
ಈಗೇನ್ ಕೆಲ್ಸ ಮಾಡತ್ತೀರಿ ನೀವು?
ನಾವು ಹೊಲಕ್ಕೆ ಹೋಕ್ಕೇವ್ರಿ ಕಸಕ್ಕೆ.
ಕಸ ತೆಗ್ಯಾಕ್ ಹೊಂಟ್ರಿ?
ಹಾಂ ರೀ.
ಹ್ಮ್ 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 ನಿನ್ನ ಹೆಸ್ರೇನಪ್ಪಿ?
ನನ್ನ ಹೆಸರು ಶಿವಪ್ಪ ರೀ. ನಮ್ಮ ಅಪ್ಪನ ಹೆಸರು ಬಸವರಾಜ್ ರೀ.
ಹ್ಮ್ ಹ್ಮ್
ಅಡ್ಡ ಹೆಸರು ನಾವೇ ರೀ. ನಮ್ಮ ಅಪ್ಪ ಎಲ್ಲಿದ್ರು ದಯವಿಟ್ಟು ಕಳಿಸ್ಬೇಕಂತ ಹೇಳ್ತೀವ್ರಿ ಅವ್ರಿಗೆ ರೀ. ಮತ್ತು ನಮಗೂ ಎಲ್ಲ ಶಾಲಿ ಕಲಿಯಾಕ ಎದಕ್ಕೂ ಅಲ್ಲಿ ರೊಕ್ಕ ಏನೂ ಇಲ್ಲ ಆಗ್ಯಾವ್ರಿ.
ಹ್ಮ್
ಅದಕ್ಕೆ ನಮ್ಮ ಅಪ್ಪ ಇದ್ರೆ ಚಲೋತ್ತಂಗೆ ಇರ್ತಿದ್ರಿ. ಈಗ ಯಾರು ನಮಗೆ ಚಲೋತ್ತಂಗೆ ನಮ್ಮ ಮಮ್ಮಿ ಅಟ್ಟ ನೋಡ್ತಾರೆ ರೀ.
ಹ್ಮ್
ಮತ್ತು ಯಾರು ಈಗ ಯಾರು ನೋಡತ್ತಿಲ್ರಿ. ಅಲ್ಲೇ ನಮ್ಮ ಮಾಮಗಳ ಕಡೆ ಇರ್ತೀವ್ರಿ.
ಹ್ಮ್ ನಿಮ್ಮ ಅಮ್ಮವ್ರ ಕಡೆ ಇರ್ತೀರಿ.
ಹಾಂ, ಮೈಸೂರು ಅಡ್ಗ್ಯಾಗ.
ಯಾವ್ರಾಗ ಇರ್ತೀರಿ? ಮೈಸೂರಿಗೆ ಇರ್ತೀರಿ.
ಹಾಂ.
ಹ್ಮ್ ಹ್ಮ್ ನಿನ್ನ ಹೆಸ್ರಪ್ಪಿ?
ಮಲ್ಲಪ್ಪ ನಾವಿರಿ.
ಹ್ಮ್
ಮಲ್ಲಪ್ಪ ಬಸವರಾಜ ನಾವಿರಿ.
ಹ್ಮ್
ನಮ್ಮ ಅಪ್ಪ ಎಲ್ಲಿದ್ರು ದಯವಿಟ್ಟು ಕರ್ಕೊಂಬರ್ರಿ ಅಂತ ಹೇಳತ್ತೀನಿ.
ಹ್ಮ್ ಹ್ಮ್ ನಿಮ್ಮ ಹೆಸರು?
ನಮ್ಮ ಹೆಸರು ಮಾಂತೇಶ್ ಕಟ್ಕೊಂಡ್ರಿ.
ಹ್ಮ್ ಏನಾಗ್ಬೇಕು ನಿಮ್ಗೆ ಅವರು?
ನಾವು ಮೈಸೂರು. ನಮ್ಮ ಅಕ್ಕಾರಿ ಇವರು, ನಮ್ಮ ಮಾಮಾರು ಮಿಸ್ ಆಗ್ಯಾರ.
ಹ್ಮ್
ಈಗ ಹಿರೇ ಇವರು ಕ ಎರಡೂ ಗಂಡು ಮಕ್ಕಳು ರೀ.
ಹ್ಮ್
ಇವ್ರ ಕಷ್ಟ ಅಂತೂ ಭಾಳ ಆಗಲಾಗತೈತ್ರಿ. ಅವ್ ಎಲ್ಲಾದ್ರೂ ದಯಮಾಡಿ ಹುಡ್ಕ್ಯಾಡಿ ಅವ್ರು ಸಿಗುವಂಥ ವ್ಯವಸ್ಥೆ ಮಾಡ್ಕೊಂಡ್ರಿ ನಮ್ಗೊಂದಿಟ ತಿಳಿಸ್ಬೇಕ್ರಿ.
ಹ್ಮ್ ಹ್ಮ್ ಈಗ ನೀವು ನೀವೆಲ್ಲಾರು ಹುಡುಕ್ಯಾಡಿರೇನ್ ಈಗೆಲ್ಲ?
ಈಗ ನಾವು ಎಲ್ಲ ಆ ಕಡೆ ಈ ಕಡೆ ನೋಡಿದ್ವಿ ರೀ, ಕಂಪ್ಲೇಂಟ್ ಕೊಟ್ಟಿವ್ರಿ.
ಹ್ಮ್
ಈಗ ಇಲ್ಲಿ ಎಫ್ I R ಹರಿದಿದ್ದಾರೆ.
ಹ್ಮ್
ಈಗ ಎಫ್ I R ಹರಿದ್ರಿ ಒಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಾಗ ಎಫ್ I R ಆಗೈತ್ರಿ.
ಹ್ಮ್
ಈಗ ಅವ್ ಎಲ್ಲಿ ಸಿಗವಲ್ಲಾಗ್ಯದ್ರಿ.
ಹ್ಮ್
ಹಿಂಗಾಗಿ ಭಾಳ ಕಷ್ಟ ಆಗತೈತ್ರಿ ಹುಡುಗರಿಗೆ, ಅಕ್ಕಗಳಿಗೆ ರೀ.
ಈಗ ಎಲ್ರ ಸಿಕ್ರ ಅಂದ್ರ ಅವ್ರು ನಿಮ್ಗೆ ಯಾವ ನಂಬರ್ಕ ಸಂಪರ್ಕ ಮಾಡ್ಬೇಕು ಅವ್ರು?
ಈಗ ಅವರು ನಮ್ಮ ನಂಬರ್ ಕೊಡ್ತೀವ್ರಲ್ಲ, seven zero two six Seven zero two six two four six zero one zero.
ಹಾ, ನಂಬರ್ ಹೇಳ್ರಿ.
ಇದಕ್ಕೆ ಎಲ್ಲಿಯಾದ್ರೂ ಸಿಕ್ಕರು ಕರೆ ಮಾಡಿ ಹೇಳಿ ತಿಳಿಸ್ರಿ ನಮಗೆ.
ಹಾ. ಈಗ ನೀವು ಪೊಲೀಸ್ ಇಲಾಖೆದಾಗ ಎಫ್ ಐ ಆರ್ ಮಾಡಿರಿ, ಪೊಲೀಸರಿಗೆ ನೀವು ಮಾಧ್ಯಮದ ಮೂಲಕ ಏನ್ ಹೇಳಕ್ ಇಷ್ಟಪಡ್ತೀರಿ?
ಹುಡುಕ್ಯಾಡಕತ್ತಾರ ಅವ್ರು.
ಅಲ್ಲ, ಹುಡುಕ್ಯಾಡತ್ತಾರ್ರಿ, ಇನ್ನೊಂದ್ ಸ್ವಲ್ಪ ನೀವು ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇನ್ನೊಂದೇಟು ದಯವಿಟ್ಟು ಎಲ್ಲಿ ಥರ ಹುಡುಕ್ಯಾಡ್ರಿ.
ಹಾ, ಹುಡುಕ್ಯಾಡ್ ಕೊಡ್ರಿ ಅಂತ ಹೇಳ್ತೀರಿ. ಹಾ ಸ್ನೇಹಿತರೆ ಕೇಳಿದ್ರಿ, ಆ, ಬಸವರಾಜ್ ನಾವಿ ಅಂತೇಳಿ ಒಂದ್ ವರ್ಷದಿಂದ ಅವ್ರು ಮಿಸ್ ಆಗಿದಾರ. ಎಫ್ ಐ ಆರ್ ಕೂಡ ಮಾಡಿದಾರ. ಪೊಲೀಸ್ ಇಲಾಖೆದವರು ಸಾಕಷ್ಟು ಅವ್ರ ಬಗ್ಗೆ ಹುಡುಕಾಟ ಮಾಡ್ತಾ ಇದಾರ. ಅವ್ರದ್ದು ನಿಮ್ಗೆ ಫೋಟೋ ಕೂಡ ತೋರಿಸ್ತಾ ಇದಾರ. ದಯವಿಟ್ಟು ಅವ್ರು ಯಾರಿಗಾದ್ರು ನಿಮ್ ಕಣ್ಣಿಗೆ ಕಂಡ್ರು ಅಂತಂದ್ರ ದಯವಿಟ್ಟು ಅವ್ರ ಒಂದ್ ನಂಬರ್ ಹೇಳಿದಾರ, ಆ ನಂಬರ್ಕ್ ನೀವು ಆ, ಸಂಪರ್ಕ ಮಾಡಿ ತಿಳಿಸ್ಬೇಕು. ಇಲ್ಲಾಂದ್ರೆ mahalingpur police station ಆದ್ರೂ ಫೋನ್ ಮಾಡಿ ಹೇಳಿದ್ರೆ ಅವ್ರಿಗೆ ಸಾಕಷ್ಟು ಹೆಲ್ಪ್ ಆಗ್ತೈತಿ. ಬಹಳಷ್ಟು ಕಷ್ಟ ಪಡ್ತಾ ಇದಾರ ಅವ್ರು. ಯಾಕಂದ್ರ ಅವ್ರು ದುಡ್ದು ಇವ್ರನ್ನ ಸಾಕೋ ಟೈಮ್ದಾಗ ಮನಿ ಬಿಟ್ಟು ಇವ್ರನ್ನ ಹೊರಗೆ ಕಳ್ಸಿಲ್ಲ. ಇವತ್ತ ಸಾಕಷ್ಟು ಅವ್ರು ಹೇಳ್ತಾ ಇದಾರ, ಕಸಕ್ ಹೋಗಿ ಜೀವನ ಮಾಡ್ತಾ ಇದಾರ ಮತ್ತ ಮಕ್ಕಳನ್ನು ಕೂಡ ಅವ್ರ ತಮ್ಮಂದಿರ ಆ ಸಾಕ್ತಾ ಇದಾರ ಅಂತ ಹೇಳ್ತಾ ಇದಾರ. ಅದಕ್ಕ ಅವ್ರಿಗೆ ಸಾಕಷ್ಟು ಸಾರ್ವಜನಿಕರಲ್ಲಿ ಅವ್ರ ಮನವಿ ಮಾಡ್ಕೊತಾ ಇದಾರೆ. ಯಾರಿಗಾದ್ರೂ ನಿಮ್ಗೆ ಸಿಕ್ಕರು ಅಂತಂದ್ರ ದಯವಿಟ್ಟು ಆ ನಂಬರ್ಕ ತಿಳಿಸ್ರಿ, ಇಲ್ಲ ಅಂತಂದ್ರ mahalingpur police station ಆದ್ರೂ ನೀವು ಮಾಹಿತಿ ಕೊಡ್ಬೇಕಂತ ಹೇಳಿ ಆ, ಕೇಳ್ಕೊತಾ ಇದಾರೆ. ಆ ಸ್ನೇಹಿತರೆ, ಇಲ್ಲಿವರೆಗೆ ಅವ್ರ ಮಕ್ಕಳು ಮತ್ತ ಅವ್ರ ಹೆಂಡತಿ ಹೇಳಿದ್ದಂತಾವೆಲ್ಲರೂ ಕೇಳಿದಿರಿ. ಆ, ಗಂಡ ಎಲ್ಲರೂ ಸಾಕಷ್ಟು ನೋವನ್ನು ಅನುಭವಿಸ್ತಿದಾರ. ಮಕ್ಕಳ ಎಜುಕೇಶನ್ಗೂ ಸಾಕಷ್ಟು ತೊಂದರೆ ಆಗ್ತೈತೆ, ಮಕ್ಕಳು ದುಃಖದಿಂದ ಆ, ಹೇಳ್ತಾ ಇದಾರೆ. ದಯವಿಟ್ಟು ಆ, ಇವತ್ ನಮ್ ಸ್ಟುಡಿಯೋಕ್ J B T V news twenty four seven ಸ್ಟುಡಿಯೋಕ್ ಅವ್ರು ಬಂದಿದಾರ. ಆ ದಯ ನಾವು ಇದನ್ನ ವೈರಲ್ ಮಾಡ್ತಾ ಇದೀವಿ. ಆ, ನೀವು ಈ ವ್ಯಕ್ತಿ ಎಲ್ಲಾದ್ರೂ ಕಂಡು ಬಂತು ಅಂತಂದ್ರ ಆ, ದಯವಿಟ್ಟು ನಮ್ಮನ್ನ ನೀವು ಸಂಪರ್ಕ ಮಾಡ್ಬೋದು. Nine eight four five seven five three five six four ನಂಬರ್ಗೆ ಕರೆ ಮಾಡೋ ಮೂಲಕ ನಿಮ್ಗೆ ಏನಾದ್ರೂ ಆ, ಕಂಡು ಬಂದಲ್ಲಿ ದಯವಿಟ್ಟು ನಮಗೂ ಕೂಡ ತಿಳಿಸ್ಬೋದು. ನಾವು ಕೂಡ ಸಂಬಂಧಪಟ್ಟಂತ ಇಲಾಖೆದವರಿಗೆ ಮತ್ತು ಕುಟುಂಬದವರಿಗೆ ತಿಳ್ಸಕ್ ಪ್ರಯತ್ನ ಮಾಡ್ತೀವಿ.